ಗೊತ್ತಿರುವ ಹಾಗೆಯೇ ಬ್ರಹ್ಮಾವರ ತಾಲೂಕಿನ ಕುಂಜಾಲು ಜಂಕ್ಷನ್ನ ಬಳಿ ದನದ ತಲೆ ಮತ್ತು ಚರ್ಮದ ಭಾಗಗಳು ಪತ್ತೆಯಾಗುತ್ತದೆ. ಅನಂತರ ಸ್ಥಳೀಯ ಸಂಘಟನೆಗಳು ಉಡುಪಿ ಶಾಸಕರ ನೇತೃತ್ವದಲ್ಲಿ ಇದರ ವಿರುದ್ಧ ಇದನ್ನು ಖಂಡಿಸಿ ಸಭೆಗಳು ಕೂಡ ನಡೆಯುತ್ತದೆ. ಅನಂತರ ಸಕ್ರಿಯರಾದಂತಹ ಉಡುಪಿ ಜಿಲ್ಲಾ ಪೊಲೀಸ್ ಈ ಪ್ರಕರಣವನ್ನು ತನಿಖೆ ನಡೆಸಿ ನೈಜವಾದಂಥ ಅಪರಾಧಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗ್ತದೆ. ಮೊದಲಿಗೆ ಸಂಘ ಪರಿವಾರದ ಈ ಷಡ್ಯಂತ್ರವನ್ನು ತನಿಖೆಯ ಮೂಲಕ ಬಹಿರಂಗಪಡಿಸಿ ನೈಜ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದಂತಹ ಅಥವಾ ದೊಡ್ಡ ಒಂದು ಕೋಮುಗಲಭೆಯನ್ನು ತಡೆಯುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದಂತಹ ಪೊಲೀಸ್ ಇಲಾಖೆಗಳಿಗೆ, ಇಲ್ಲಿನ ವರಿಷ್ಠಾಧಿಕಾರಿಯಾದಂತಹ ಹರಿರಾಮ್ರವರಿಗೆ ಎಸ್ ಡಿ ಪಿ ಐ ಕಡೆಯಿಂದ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಇಲ್ಲಿರುವಂತಹದ್ದು ನಿಮಗೆಲ್ಲ ಗೊತ್ತು, ನೀವೆಲ್ಲ ಅಂದ್ಕೊಳ್ಬಹುದು, ಎಲ್ಲವೂ ಆದ ಮೇಲೆ ಯಾಕೆ ಇಂಥ ಒಂದು ಮಾಧ್ಯಮಗೋಷ್ಠಿಯನ್ನು ಎಸ್ ಡಿ ಪಿ ಐ ಹಮ್ಮಿಕೊಂಡಿದೆ ಅಂತ. ಆ್ಯಕ್ಚುಲಿ ನಾವು ನಿನ್ನೆ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೆವು. ಆದರೆ ಪೊಲೀಸ್ ಇಲಾಖೆ ಏನು ವರಿಷ್ಠಾಧಿಕಾರಿಯವರು ನಮ್ಮಲ್ಲಿ ಬೇಡಿಕೆಯನ್ನು ಇಟ್ಟರು, ಈ ಪ್ರತಿಭಟನೆಯನ್ನು ನೀವು ಮಾಡಬಾರದು, ನಾವು ಆರೋಪಿಗಳನ್ನು ಪತ್ತೆ ಹಚ್ಚಿದ್ದೇವೆ, ಅದೇ ರೀತಿ ಇಲ್ಲಿ ಬಂದು ಪ್ರಚೋದನಕಾರಿ ಹೇಳಿಕೆ ನೀಡಿ ಹೋದಂಥ ವ್ಯಕ್ತಿಯ ಮೇಲೆ, ಸಂಘ ಪರಿವಾರದ ನಾಯಕನ ಮೇಲೆ ನಾವು ಪ್ರಕರಣವನ್ನು ಕೂಡ ದಾಖಲಿಸಿದ್ದೇವೆ ಅಂತೇಳಿ. ಹಾಗಾಗಿ ಅವರ ಮಾತಿಗೆ ಬೆಲೆಯನ್ನು ಕೊಟ್ಟು ನಾವು ನಿನ್ನೆ ಪ್ರತಿಭಟನೆಯನ್ನು ನಾವು ಕೈಬಿಟ್ಟೆವು. ಆದರೆ ಕೆಲವೊಂದು ಮಾತುಗಳನ್ನು ಜನರ ಮುಂದೆ ಇಡಲೇಬೇಕಾಗಿದೆ, ಸಮಾಜದ ಮುಂದೆ ಇಡಲೇಬೇಕಾಗಿದೆ. ಹಾಗಾಗಿ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಇಂಥ ಹಲವು ಘಟನೆಗಳು ನಡೆದಿದೆ. ಏನಾದರೂ ಒಂದು ಘಟನೆ ನಡೆಯುತ್ತದೆ, ಆ ಘಟನೆ ನಡೆದಾಗ ನನ್ ಕೂಡಲೇ ಸಂಘ ಪರಿವಾರದ ನಾಯಕರುಗಳು ಬರ್ತಾರೆ, ಬಿಜೆಪಿಯ ಶಾಸಕರುಗಳು ಬರ್ತಾರೆ, ಮುಸಲ್ಮಾನರ ಮೇಲೆ ಜಿಹಾದಿಗಳು ಅದು ಇದು ಅಂತ ಹೇಳಿ ಜನರನ್ನು ಪ್ರಚೋದಿಸ್ತಾರೆ. ಅಲ್ಲಿ ಒಂದು ಗಲಭೆ ಉಂಟಾಗ್ತದೆ, ಅದರ ಲಾಭವನ್ನು ಅವರು ಪಡೆಯುತ್ತಾರೆ. ಈ ವಿಚಾರದಲ್ಲಿಯೂ ಕೂಡ ಅದೇ ಆಗಿರ್ತದೆ ನಡೆದಿರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇಲ್ಲಿ ಅಭಿವೃದ್ಧಿ ಈ ಜಿಲ್ಲೆಯಲ್ಲಿ ಕಾಣ್ತಾ ಇಲ್ಲ. ಆ ಮೂರ್ತಿಯನ್ನು ಮಾಡುವುದರಲ್ಲೇ ಕಂಚಿನ ಮೂರ್ತಿ ಮಾಡದೆ ಅದರಲ್ಲಿ ಕೂಡ ರಟ್ಟಿನ ಮೂರ್ತಿ ಪ್ರತಿಮೆಯನ್ನ ಮಾಡಿ ಜನರನ್ನ ಡೋಂಗಿ ಮಾಡಿದಂತಹ ಬಿಜೆಪಿಯ ಶಾಸಕರುಗಳು. ಅದೇ ಸಂದರ್ಭದಲ್ಲಿ ಬಿಜೆಪಿಯ ನಾಯಕ ನಾಯಕನೋರ್ವನ ಆಡಿಯೋ ವೈರಲ್ ಆಗ್ತದೆ. ಒಂದು ಮಹಿಳೆಯಲ್ಲಿ ಅತಿ ವಿಕೃತವಾಗಿ ಮಾತನಾಡಿದಂತಹ ಆಡಿಯೋಗಳು ವೈರಲ್ ಆಗ್ತದೆ.
ಇಂತಹ ಸಂದರ್ಭದಲ್ಲಿ ಇದನ್ನೆಲ್ಲವನ್ನ ಮರೆಮಾಚಿ ಹಿಂದೂ ಸಮುದಾಯದ ಓಟನ್ನು ಗಿಟ್ಟಿಸಲಿಕ್ಕೆ ಅಥವಾ ಹಿಂದೂ ಸಮುದಾಯವನ್ನು ಮೆಚ್ಚಿಸಲಿಕ್ಕೆ ಇವರಿಗಿರುವಂತಹ ಒಂದು ದಾರಿ ಏನಂತ ಹೇಳಿದ್ರೆ ಮುಸಲ್ಮಾನರನ್ನ ಎತ್ತಿ ಕಟ್ಟುವಂಥದ್ದು. ಈ ಪೂರ್ವ ತಯಾರಿಯ ಪ್ರಾಯೋಜಿತವಾದಂತಹ ಒಂದು ಷಡ್ಯಂತ್ರದ ಭಾಗವಾಗಿದೆ ಇಲ್ಲಿ ಈ ಒಂದು ದನದ ತಲೆ ಸಿಗುವಂತಹದ್ದು. ದನದ ತಲೆ ಹಿಂದೆ ಹಲವು ಬಾರಿ ಸಿಕ್ಕಿದೆ. ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಬಂಧನ ಆಗಿರುವಂತಹದ್ದು ಮುಸಲ್ಮಾನರನ್ನಲ್ಲ, ಸಂಘ ಪರಿವಾರದ ಹಿನ್ನೆಲೆ ಇದ್ದಂಥವರನ್ನೇ ಬಂಧನ ಆಗಿರುವಂತಹದ್ದು. ನಿನ್ನೆಯೂ ಕೂಡ ಅಲ್ಲಿ ನಾಲ್ಕೈದು ಮಂದಿಯ ಬಂಧನ ಆಗಿದೆ. ಅದರಲ್ಲಿ ಯಾರು ಕೂಡ ಮುಸ್ಲಿಮರಿಲ್ಲ. ಆದರೆ ಶರಣ್ ಪಂಪೇಲ್ ಅನ್ನುವಂಥ ಒಬ್ಬ ಸಂಘ ಪರಿವಾರದ ನಾಯಕ ಬಂದು ನಿನ್ನೆ ಬಂದು ಇದರಲ್ಲಿ ಸ್ಥಳೀಯ ಮತೀಯ ಜಿಹಾದಿಗಳ ಕೈವಾಡ ಇದೆ ಅಂತೇಳಿ ಪ್ರಚೋದನೆ ಮಾಡಿ ಹೋಗಿದ್ದಾರೆ. ನಿಮ್ಮ ಬಿಜೆಪಿ ಪಕ್ಷದ ನಾಯಕನ ಮಗ ನನ್ನ ನನ್ನ ಮಗುವಿಗೆ ಗರ್ಭ ಮಾಡಿದ್ದಾನೆ, ಶಿಶು ಜನಿಸಿದೆ, ನ್ಯಾಯ ಕೊಡಿ ಅಂತ ಹೇಳಿದಾಗ ನ್ಯಾಯ ಕೊಡ್ಲಿಕ್ಕೆ ತಾಕತ್ತಿಲ್ಲದಂತಹ ಆ ಕುರಿತು ಡೀಲ್ ಮಾಸ್ಟರ್ಗಳಾಗಲಿಕ್ಕೆ ಹೊರಟಂತವರು ಉಡುಪಿಯಲ್ಲಿ ಬಂದು ಮುಸ್ಲಿಂ ಜಿಹಾದಿಗಳು ಅಂತೇಳಿ ಒಂದು ವರ್ಗವನ್ನ ಪ್ರಚೋದಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇವರಿಗೆ ಹಿಂದೂ ಧರ್ಮದ ಮೇಲೆ, ಹಿಂದೂಗಳ ಮೇಲೆ, ಹಿಂದೂಗಳ ನಂಬಿಕೆಯ ಮೇಲೆ ಅಷ್ಟು ಕಾಳಜಿ ಇದ್ದಿದ್ರೆ ಇವರು ಏನ್ ಮಾಡ್ತಿದ್ರು? ಇವರ ಹೆಣ್ಣಿಗೆ ನ್ಯಾಯವನ್ನು ಕೊಡ್ತಾ ಇದ್ರು, ಆ ಕುಟುಂಬಕ್ಕೆ ನ್ಯಾಯವನ್ನು ಕೊಡ್ತಾ ಇದ್ರು. ಪುತ್ತಿಲನೂ ಇರಲಿಲ್ಲ, ಶರಣ್ ಪಂಪೇಲು ಇರಲಿಲ್ಲ. ಅಲ್ಲಿ ನ್ಯಾಯವನ್ನ ಕೇಳಿದ್ದು ಕೂಗಿದ್ದಂತ ತಾಯಿಗೆ ವೇದಿಕೆಯನ್ನು ನೀಡಿ ಪ್ರತಿಭಟನೆ ನಡೆಸಿದ್ದು ಎಸ್ ಡಿ ಪಿ ಐ ಪಕ್ಷ. ಇದೆಲ್ಲವನ್ನ ಇಟ್ಟುಕೊಂಡು ಉಡುಪಿಗೆ ಬಂದು ಯಾವ ಮುಖ ಇಟ್ಟು ಇವರನ್ನ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರೆ ನಮಗೆ ಅವರಿಗೆ ನಾಚಿಕೆ ಅನ್ನೋದಿಲ್ವಾ? ಅವರದೇ ಜನ ಅರೆಸ್ಟ್ ಆಗಿದ್ದಾರೆ, ಇವರ ಆರೋಪ ಹಾಕಿದೆಲ್ಲವೂ ಕೂಡ ಸುಳ್ಳಾಗಿದೆ. ದನದ ರುಂಡ ಸಿಕ್ಕಿದೆ ಅಂತ ಹೇಳಿದಾಗ ಇವರು ಅಂದುಕೊಂಡ್ರು ಮುಸಲ್ಮಾನರು ಸಿಗ್ಬೋದು ಅಂತ ಹೇಳಿ. ಮುಸಲ್ಮಾನರು ಯಾರು ಕೂಡ ಬಂಧನ ಆಗಲಿಲ್ಲ. ಪೊಲೀಸ್ ವರಿಷ್ಠಾಧಿಕಾರಿಯವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಆ ನಂತರ ಬಂದು ಮತ್ತೆ ಜನರನ್ನ ಪ್ರಚೋದಿಸುವಂತ, ಮತ್ತೆ ಡೈವರ್ಟ್ ಮಾಡುವಂತ ಕೆಲಸವನ್ನು ಮಾಡಿದರು. ಇವರು ಇಲ್ಲಿಂದ ಮಂಗಳೂರಿಗೆ ತಲುಪುವವರೆಗೆ ಇವರದೇ ಸಂಘಟನೆಯ ಒಬ್ಬ ನಾಯಕನನ್ನ, ಕೋಟ್ಯನ್ರವರ ಆಪ್ತನನ್ನ ಐವತ್ತು ವಿಡಿಯೋ, ಅಶ್ಲೀಲ ವಿಡಿಯೋಗಳಿದೆ ಅಂತೇಳಿ ನಿನ್ನೆ ಪ್ರಕರಣ ದಾಖಲಾಗಿದೆ. ನಾಚಿಕೆ ಆಗ್ಬೇಕು. ಇದೆಲ್ಲವನ್ನ ಇಟ್ಟುಕೊಂಡು ಸಂಸ್ಕೃತಿ ಇಲ್ಲದೆ ಅನೈತಿಕತೆಯಿಂದ ಬೆರೆತುಕೊಂಡು ಇವರಿಲ್ಲಿ ಕಾರ್ಯಾಚರಿಸ್ತಾ ಇದ್ದಾರೆ. ಇವರಿಗೆ ಮುಸ್ಲಿಮರು ಜಿಹಾದಿಗಳಂತೆ. ನಾವು ಹೇಳುವಂತಹದ್ದು ಇದು ಈ ತಲೆಯ ರುಂಡ ಏನಿದೆ ಇದು ಕೇವಲ ಆರು ಮಂದಿ ಐದು ಮಂದಿ ನಡೆಸಿದಂತ ಕೃತ್ಯ ಅಲ್ಲ. ಇದರ ಹಿಂದೆ ಸಂಘ ಪರಿವಾರ ಇದೆ, ಇದರ ಹಿಂದೆ ಬಿಜೆಪಿ ಇದೆ, ಇದರ ಹಿಂದೆ ಯಶ್ಪಾಲ್ ಸುವರ್ಣ ಇದ್ದಾರೆ. ಇದರ ಕುರಿತು ಪೊಲೀಸ್ ಇಲಾಖೆ, ಸರ್ಕಾರ ತನಿಖೆ ನಡೆಸಬೇಕು. ಯಾಕಂತ ಹೇಳಿದ್ರೆ ಇವರು ನಿರಂತರವಾಗಿ ಜನರನ್ನ ಪ್ರಚೋದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇರುವಂತದ್ದು ಎಲ್ಲರೂ ಕೂಡ ಚೆನ್ನಾಗಿದ್ದೇವೆ, ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ಕೂಡ ಚೆನ್ನಾಗಿದ್ದೇವೆ, ಎಲ್ಲವೂ ಕೂಡ ಸಮಾಜದಲ್ಲಿ ಸಮಾಧಾನದಿಂದ ನಡೆಯುವಾಗಿದೆ.
ಇವರು ಈ ರೀತಿಯಾದಂತಹ ಕೆಲಸಗಳಿಗೆ ಕೈ ಹಾಕುವಂತಹದ್ದು, ಈ ರೀತಿಯಾದಂತಹ ಕೃತ್ಯಗಳಿಗೆ ಇವರು ಕೈ ಹಾಕುವಂತಹದ್ದು. ಹಾಗಾಗಿ ಈ ಉಡುಪಿಯಲ್ಲಿ ನಡೆದಂತಹ ಘಟನೆ ಏನಿದೆ, ಈ ಘಟನೆ ಪೂರ್ವ ಪ್ರಾಯೋಜಿತವಾದಂತಹ ಪ್ರೀ ಪ್ಲಾನ್ಡ್ ಆದಂತಹ ಕೃತ್ಯ ಆಗಿದೆ. ಇಲ್ಲಿ ಗಲಭೆ ಸೃಷ್ಟಿಸುವಂತಹ ಹುನ್ನಾರ ಆಗಿದೆ. ನಿನ್ನೆ ಯಶ್ಪಾಲ್ ರವರಿಂದ ಹಿಡಿದು ನಿನ್ನೆ ಯಾರು ಶರಣ್ ಪಂಪಲ್ರವರ ಹೇಳಿಕೆಗಳೆಲ್ಲವೂ ಕೂಡ ಪ್ರಚೋದನಕಾರಿಯಾದಂತಹ ಹೇಳಿಕೆಗಳಾಗಿದೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಂಥ ಈ ಈ ಇಂಥ ಕೃತ್ಯಗಳನ್ನು ಮಾಡುವವರನ್ನ ಕೇಸು ಮಾಡಿ ಬಂಧಿಸುವಂತಹ ಕೆಲಸಕ್ಕೆ ಕೈ ಹಾಕಬೇಕು. ಇದಾಗಿದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಈ ವಿಚಾರದಲ್ಲಿ ಹೇಳಿಕೆ ಇರುವಂತದ್ದು.
ಏನಿದೆ? ಇಬ್ರು ಸೇಮ್, ಒಂದೇ
ಸಮಾಜಕ್ಕೆ ಸ್ಪಷ್ಟವಾದಂತಹ ವ್ಯತ್ಯಾಸ ನಿಮಗೆ ಕಾಣಲಿಕ್ಕೆ ಸಾಧ್ಯವಾಗಿದೆ.
ಒಂದೇ ಮುಸ್ಲಿಂ.
ಪ್ರಕರಣ ನಡೆದಾಗಲೂ ಕೂಡ ಇದೇ ರೀತಿಯ ಕಮೆಂಟ್ಗಳನ್ನ ಸಂಘ ಪರಿವಾರದ ನಾಯಕರುಗಳು ಬಂದು ಹಾಕ್ತಾರೆ. ಇದರಲ್ಲಿ ಮುಸಲ್ಮಾನರಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾರೆ. ಬಂಧನ ಆಗುವಾಗ ಇಲ್ಲಿ ಬಂಧನ ಆಗಿರುವಂತದ್ದು ಮುಸಲ್ಮಾನರನ್ನಲ್ಲ, ಅದು ಇರುವಂತ ವ್ಯತ್ಯಾಸ. ನಮ್ಮ ಮೇಲೆ ಈಗ ಅವರು ಆರೋಪ ಮಾಡಿದ್ದಾರೆ, ಆರೋಪ ಸಾಬೀತಾಯ್ತಾ? ಮುಸಲ್ಮಾನರ ಮೇಲೆ ಆರೋಪ ಮಾಡಿದ್ರು ಇವರು, ಆರೋಪ ಸಾಬೀತಾಯ್ತಾ? ನಿನ್ನೆ ಅರೆಸ್ಟ್ ಮಾಡಿದ ಮೇಲೂ ಕೂಡ ಮುಸಲ್ಮಾನರನ್ನ ತಂದು ಇವರು ಈ ರೀತಿ ಮಾಡ್ತಾ ಇದ್ದಾರೆ, ಅಲ್ಲಿ ಹಾಗೆ ಮಾಡಿದ್ದಾರೆ, ಇದರ ಹಿಂದೆಯೂ ಕೂಡ ಯಾರನ್ನು ಇವರು ಮಂಗ ಮಾಡುದು? ನಿಮ್ಗೆ ಈ ಐದು ಮಂದಿಯನ್ನ ಏನು ಬಂಧನ ಮಾಡಿ ನಿನ್ನೆ ಪೊಲೀಸ್ ವರಿಷ್ಠಾಧಿಕಾರಿಯವರು ಹೇಳಿಕೆಯನ್ನು ನೀಡಿದ್ದಾರೆ ಪೊಲೀಸ್ ಇಲಾಖೆ. ಇದರಲ್ಲಿ ನಿಮ್ಗೆ ಅನಿಸ್ತಾ ಇದೆ ಇದರಲ್ಲಿ ಮುಸ್ಲಿಂ ಮತೀಯವಾದ ಅನ್ನುವಂಥದ್ದಿದೆ ಅಂತ. ಆದ್ರೆ ಇವರ ಹಿನ್ನೆಲೆ ಇದೆ ಅಂತ ಹೇಳಿ ಯಾಕಂತ ಹೇಳಿದ್ರೆ ಆ ಪ್ರಕರಣ ನಡೆದಾಗ ಇವರು ಸ್ಟ್ಯಾಂಡ್ ಇರಬೇಕಿತ್ತು. ಇಂಥ ಒಂದು ಘಟನೆ ನಡೆದಿದೆ, ನಮ್ಮ ಧರ್ಮಕ್ಕೆ ಆ ಧರ್ಮದ ನಂಬಿಕೆಗೆ ವಿರುದ್ಧವಾದಂತಹ ಕಾರ್ಯ ಆಗಿದೆ, ಪ್ರಕರಣವನ್ನ ಸೂಕ್ತವಾಗಿ ತನಿಖೆ ನಡೆಸಿ ಸೂಕ್ತ ಆರೋಪ ನೈಜ ಆರೋಪಿಗಳನ್ನ ಬಂಧಿಸಬೇಕು ಅಂತ. ಅಲ್ಲಿಗೆ ಮುಗಿಲಿಲ್ಲವಲ್ಲ ಇದು. ಇವರು ಇದನ್ನ ಡೈವರ್ಟ್ ಮಾಡಿದ್ರು, ಕಮ್ಯುನಲ್ ಆಂಗಲ್ಗೆ ತಗೊಂಡು ಹೋದ್ರು. ಮತ್ತೆ ಕೂಡ ನಿನ್ನೆ ಬಂದು ಅವರ ಅಭಿನಂದನೆ ಹೇಳಿ ಹೋಗ್ಬೇಕಿತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ. ನಿನ್ನೆ ಮತ್ತೆ ಅದಕ್ಕೆ ತುಪ್ಪ ಸುರಿದು ಮುಸ್ಲಿಂ ಜಿಹಾದಿಗಳು ಅನ್ನುವಂಥ ಪದಗಳನ್ನು ಬಳಸಿಕೊಂಡು ಜನರನ್ನ ಮತ್ತೆ ಡೈವರ್ಟ್ ಮಾಡುವಂತ ಕೆಲಸಕ್ಕೆ ಇಳಿಯುವಾಗ ವ್ಯತ್ಯಾಸ ಕಾಣ್ತಾ ಇಲ್ವಾ? ನಾವೀಗ ಒಂದು ಆರೋಪ ಮಾಡಿದ್ವಾ? ನಾವು ಯಾವ್ದಾದ್ರು ಧರ್ಮವನ್ನ ನಾವು ಅವಹೇಳನ ಮಾಡಿದ್ವಾ? ನಾವು ಹೇಳಿರುವಂತಹದ್ದು ಸಂಘ ಪರಿವಾರದ ನಾಯಕರುಗಳು, ಬಿಜೆಪಿಯ ಶಾಸಕರುಗಳ ಹೇಳಿಕೆಗಳೇನಿದೆ ಇದು ಸಮಾಜದಲ್ಲಿ ಪ್ರಚೋದನೆಯನ್ನು ಕ್ರಿಯೇಟ್ ಮಾಡುವಂತಹದ್ದು, ಅವರ ಮೇಲೆ ಪ್ರಕರಣವನ್ನು ದಾಖಲಿಸಬೇಕು, ಇದರಲ್ಲಿ ಒಂದು ಪೂರ್ವ ಪ್ರಾಯೋಜಿತವಾಗಿದೆ ಅನ್ನುವಂತಹ ಸಂಶಯ ನಮಗಿದೆ. ಮಂಗಳೂರಲ್ಲಿ ಘಟನೆ ನಡೆಯುತ್ತದೆ, ಇಲ್ಲಿ ಯಶ್ಪಾಲ್ ಅವರು ಮಂಗಳೂರಿನಲ್ಲಿ ಯಾವುದೋ ಘಟನೆ ನಡೆದಾಗ ನಾವು ಉಡುಪಿಯ ಹಿಂದೂಗಳು ಬಿಡುವುದಿಲ್ಲ ಅಂತ ಹೇಳಿ ಜನರನ್ನು ಪ್ರಚೋದಿಸ್ತಾರೆ. ಒಬ್ಬ ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಸಮಾಜದಲ್ಲಿ ಎಲ್ಲಾ ವರ್ಗಗಳನ್ನ ಒಂದೇ ರೂಪದಲ್ಲಿ ನೋಡುವಂತಹ ಪ್ರತಿಜ್ಞೆಗೈದವನಾಗಿ ಆ ರೀತಿ ಮಾತಾಡುವುದಾ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಘಟನೆ ನಡೆದಾಗ ನಾವು ಉಡುಪಿ ಹಿಂದೂಗಳು ಬಂದು ಬಿಡುವುದಿಲ್ಲ ಅಂತ ಹೇಳಿ ಇವರಂತ ರೌಡಿಸಂ ನಡೆಸುವುದಾ ಇಲ್ಲಿ? ಅಲ್ಲ ಅಲ್ವಾ? ಇವರ ಹಿನ್ನೆಲೆ ಎಲ್ಲ ನಮ್ಗೆ ಗೊತ್ತಿದೆ, ಅದನ್ನೆಲ್ಲ ನಾವು ಮತ್ತೆ ಮತ್ತೆ ಹೇಳುವುದಿಲ್ಲ.
ಇದನ್ನೆಲ್ಲ ನಾವು ಸಮಾಜದ ಮುಂದೆ ಇಡಬೇಕಾಗುತ್ತೆ, ಸರ್ಕಾರಗಳ ಗಮನಕ್ಕೆ ತರಬೇಕಾಗುತ್ತೆ. ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಯಾರಿದ್ದಾರೆ ಇವರು ಸಮಾಜವನ್ನು ಕಟ್ಟುವಂತವರಾಗಬೇಕು. ಸಮಾಜವನ್ನು ಒಡೆಯುವಂತಹ, ಸ್ವಾಸ್ಥೀಕರಿಸುವಂತಹ, ಅಶಾಂತಿಗಳನ್ನು ರೂಪಿಸುವಂತಹ ಅಥವಾ ಅಶಾಂತಿಗಳನ್ನು ಸೃಷ್ಟಿಸಲಿಕ್ಕೆ ತ ದನದ ತಲೆರುಂಡಗಳನ್ನು ಹಾಕಿದಾಗ ಅವುಗಳಿಗೆ ಪ್ರಚೋದನೆ ಮಾಡುವಂಥವ್ರು ಇವರಾಗಬಾರ್ದು. ಇವರು ಹೋಗಿ ಅಲ್ಲಿ ಪ್ರಚೋದನೆ ಮಾಡುವುದು, ಜನರನ್ನ ಎತ್ತಿ ಕಟ್ಟುವಂತಹದ್ದು, ಒಂದು ವರ್ಗಕ್ಕೆ ಕೈಕಾಲು ತೋರಿಸುವಂತಹದ್ದು, ಪೊಲೀಸ್ ತನಿಖೆ ನಡೆಸುವ ಮುಂಚೆ ಇವರೇ ಆರೋಪಿಗಳು ಅನ್ನೋ ರೀತಿಯಲ್ಲಿ ಮಾತಾಡುವುದು, ಇದು ಸರಿಯಲ್ಲ, ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿನ್ನೆ ಏನು ಪ್ರಚೋದನಕಾರಿ ಹೇಳಿಕೆ ನೀಡಿದವರ ಮೇಲೆ ಏನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಕ್ಕಾಗಿ ಕೇಸು ದಾಖಲಿಸಿದ್ದೀರಿ. ನಾವು ಹೇಳುವಂತಹದ್ದು ಇಂತಹ ವಿಚಾರವನ್ನ ಸರ್ಕಾರ ಸ್ಟ್ರಾಂಗ್ ಆಗಿ ತಗೊಳ್ಬೇಕು. ಇಂತಹ ವಿಚಾರಗಳು ನಡೆದಾಗ ಈ ರೀತಿಯಾಗಿ ಪ್ರಚೋದನೆ ಮಾಡುವಂತವ್ರನ್ನ ಬಂಧಿಸುವಂತ ಕೆಲಸಕ್ಕೆ ಕೈ ಹಾಕಬೇಕು. ಪ್ರಕರಣ ಮಾತ್ರ ದಾಖಲಿಸಿದ್ರೆ ಸಾಕಾಗುವುದಿಲ್ಲ ಅನ್ನೋದಾಗಿದೆ ನಮ್ಗೆ ಹೇಳಲಿಕ್ಕಿರುವಂತದ್ದು. ಏನಾಗ್ತದೆ ಅಂತೇಳಿ ಪೊಲೀಸರು ತನಿಖೆ ಮಾಡಿದ್ರು, ನೈಜ ಆರೋಪಿಗಳನ್ನ ಬಂಧಿಸಿದ್ದಾರೆ. ಇನ್ನೂ ಕೂಡ ತನಿಖೆ ಮಾಡಿದ್ರೆ ಇದು ಯಾರು ಮಾಡಿಸಿದ್ದು, ಯಾಕೆ ಮಾಡಿಸಿದ್ದು, ಇದರ ಉದ್ದೇಶ ಏನಿತ್ತು ಎಲ್ಲವೂ ಕೂಡ ಗೊತ್ತಾಗುತ್ತೆ. ನಾವು ಅದನ್ನು ಬಯಸುವಂತಹದ್ದು. ಇದು ಐದು ಮಂದಿಗಳ ಕೃತ್ಯವಲ್ಲ, ಇದು ಮಾಡಿಸಿದವರು ಯಾರು, ಇದು ಯಾರಿಗೆ ಇಲ್ಲಿ ಬೇಕಿತ್ತು, ಯಾರಿಗೆ ಇದರ ರಾಜಕೀಯ ಲಾಭವನ್ನು ಪಡಿಬೇಕಿತ್ತು, ಈ ಪೂರ್ವಯೋಜಿತವಾದಂತಹ ಕೃತ್ಯದ ಹಿಂದೆ ಇರುವಂತಹ ಕಾಣದ ಕೈಗಳು ಯಾರು, ಅವರನ್ನು ಹೊರಗಡೆ ತನ್ನಿ. ಇದಾಗಿದೆ ನಾವು ಬಯಸುವಂತಹದ್ದು. ಅದನ್ನ ಇಲ್ಲಿ ಹೊರಗಡೆ ತರಲಿ, ಪ್ರಕರಣ ಕ್ಲಿಯರ್ ಆಗ್ತದೆ. ನಿಮ್ಗೆ ಗೊತ್ತಿಲ್ವಾ, ಪರಂಗಿಪೇಟೆಯಲ್ಲಿ ಒಬ್ಬ ಹುಡುಗ ಕಾಣೆ ಆದಾಗ ಏನೆಲ್ಲ ಮಾಡಿದ್ರು ಭಾಷಣ, ಇದೇ ಶರಣ್ ಪಂಪ್ವೆಲ್ರಂತವರು ಬಂದು ಅದಾಗಿದೆ, ಹುಡುಗನನ್ನ ಡ್ರಗ್ಸ್ ಮಾಫಿಯಾದ ಮುಸ್ಲಿಮರು ತಗೊಂಡೋಗಿದ್ದಾರೆ ಏನೆಲ್ಲ ಹೇಳಿದ್ರು. ಉಡುಪಿಯಲ್ಲಿ ಹುಡುಗ ಸಿಕ್ಕಿದ, ಕೇಳುವಾಗ ಆತನೇ ಹೋಗಿದ್ದು.
ಅಲ್ಲ, ಅವರು ಇನ್ನೊಂದು ಆರೋಪ ಮಾಡಿದ್ದಾರೆ, ಈ ಹಿಂದೂಗಳನ್ನು ಬಳಸಿಕೊಂಡು ಹಿಂದಿನ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ.
ನೀವು ನಂಬ್ತೀರಾ ಸರ್ ಅದು?
ಅಲ್ಲ, ನಾವು ನಂಬಲ್ಲ, ಅವರು ಆರೋಪ ಮಾಡಿದ್ರು.
ಆ ಅದು ಏನು ಅವರು ಇವರಿಗೆ ಬೇರೆ, ಇವರಿಗೆ ನಾಚಿಕೆ ಆಗಿದೆ, ಇವರಿಗೆ ಮಾಧ್ಯಮಗಳಿಗೆ ಜನರಿಗೆ ಏನು ಹೇಳುವುದು ಅಂತ ಗೊತ್ತಿಲ್ಲ. ಮುಸಲ್ಮಾನರನ್ನ ಬಳಸಿಕೊಂಡು ದನವನ್ನು ಮಾಡಿದ್ದಾರೆ ಅಂತೇಳಿ. ಮುಸಲ್ಮಾನರು ದನ ಏನು ಮಾಂಸವನ್ನ ಕಡಿಯುವುದಾಗಿರ್ಬೋದು ಅಥವಾ ತಿನ್ನುವುದಾಗಿರ್ಬೋದು ಹೊಟ್ಟೆಗೋಸ್ಕರ, ಅಥವಾ ಯಾವುದೇ ಧರ್ಮವನ್ನ ಕೆರಳಿಸಲಿಕ್ಕೆ ಕೋಮುಗಲಭೆ ಮಾಡ್ಲಿಕ್ಕೆಲ್ಲ ಮುಸಲ್ಮಾನರು ಕುರ್ಬಾನಿಯನ್ನು ಮಾಡ್ತಾರೆ. ಇಲ್ಲಿ ಕಾನೂನಾತ್ಮಕವಾಗಿ ಅವರಿಗೆ ಈ ಸಂವಿಧಾನದ ಹಕ್ಕೇನಿದೆ ತಿನ್ನುವ ಹಕ್ಕು, ಅದಕ್ಕೋಸ್ಕರ ಅವ್ರು ಮಾಡಿರ್ಬೋದು. ಅದು ಬಿಟ್ಟು ಸಮಾಜವನ್ನು ಒಡೆಯಲಿಕ್ಕೆ ರಸ್ತೆಯಲ್ಲಿ ತಲೆಯನ್ನು ಹಾಕಿ ದೇವಸ್ಥಾನದ ಮುಂದೆ ಹಾಕಿ ಆ ರೀತಿಯ ಕುಕೃತ್ಯವನ್ನು ಮಾಡಿಕೊಂಡು ಸಮಾಜವನ್ನು ಒಡೆಯಲಿಕ್ಕೆ ಮುಸಲ್ಮಾನರು ದನವನ್ನು ಬಳಸುವುದಿಲ್ಲ.
ಅದು ಅದು ಕೆದಕಲಿಕ್ಕೆ ಹೋದರೆ ಈ ಪ್ರೆಸ್ ಮೀಟ್ ಅರ್ಥ ಇನ್ನೊಂದು ಹೋಗ್ಬೋದು, ಬೇಡ. ಈಗ ನಿಮ್ಮದು ನೆಕ್ಸ್ಟ್ ಸ್ಟೆಪ್ ಎಂತದ್ದು ಈಗ? ನೀವು ಅಂದರೆ ಈಗ ಅವರು ನಿಮಗೆ ಆರೋಪ ಮಾಡೋದು, ನೀವು ಅವರು ಮೊದಲು ಬಂದು ಆರೋಪ ಮಾಡೋದು, ನೀವು ಅವರಿಗೆ ಕೌಂಟರ್ ಆರೋಪ ಮಾಡೋದು, ಹೀಗೆ ಹೋಗ್ತದೆ ಅಂತ D D S P S P direct ಆರೋಪ ಮಾಡಿದ್ದಾರೆ.
sir, ನಾವು ಏನು ಹೇಳುವಂಥದ್ದು, ನಾವು ಅವರಿಗೆ ಆರೋಪ ಮಾಡಲಿಲ್ಲ. ಪೊಲೀಸ್ ಇಲಾಖೆ ತನಿಖೆಯ ಮುಖಾಂತರ ಯಾರನ್ನ ಬಂಧಿಸಿದೆ ಅದರ ಅನುಗುಣವಾಗಿ ಈ ಬಂಧನ ಒಳಗಾದ್ರಲ್ವಾ, ಅದಕ್ಕಿಂತ ಮುಂಚೆ ಬಂದು ಭಾಷಣ ಬಿಗಿದವರು, ಈಗ ಬಿಗಿದವರು ಯಾರು ಇದರ ಹಿಂದೆ ಇದ್ದಾರೆ, ಇದನ್ನ ಕಂಡುಹಿಡಿಬೇಕು. ಕೇವಲ ಆರೋಪಿ ಅಪರಾಧಿಗಳು ಏನು ನೈಜ ಆರೋಪಿಗಳನ್ನು ಬಂಧಿಸಿದ್ದಾರೆ ಅಲ್ಲಿಗೆ ನಿಲ್ಲಿಸಬಾರದು. ಇದರ ಹಿನ್ನೆಲೆಯಲ್ಲಿ ಇದರ ಹಿಂದೆ ಯಾರಿದ್ದಾರೆ, ಕಾಣದ ಕೈಗಳು ಯಾರಿದ್ದಾರೆ, ಯಾರಿಗೋಸ್ಕರ ಇವರು ಇದನ್ನು ಮಾಡಿದ್ದಾರೆ, ಅದನ್ನು ಬಹಿರಂಗಪಡಿಸಬೇಕು. ಇದಾಗಿದೆ ನಮ್ಮ ಬೇಡಿಕೆ.
ಅಲ್ಲ, ಅವ್ರೇನು ಹೇಳುದು ಈಗ ನಾವು ನಮ್ಮ.
ನಮ್ಮ ಇಲ್ಲಿಯ ಉಡುಪಿಯ ಜಿಲ್ಲಾಧ್ಯಕ್ಷರು ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡಿದರು, ಕೂಲಂಕುಷವಾಗಿ ತನಿಖೆ ಮಾಡಿ ಯಾರು ಇದರ ಹಿಂದೆ ಇದ್ದಾರೋ ಅವರನ್ನು ನೀವು ಹೊರಗಡೆ ತರಬೇಕು, ಸಮಾಜದ ಮುಂದೆ ತೋರಿಸಬೇಕು, ಯಾವುದೇ ಗಲಭೆಗಳು ನಡೀಬಾರದು ಅಂತೇಳಿ. ಅದೇ ಸಂದರ್ಭದಲ್ಲಿ ಶಾಸಕರ ಹೇಳಿಕೆ ಇದ್ದಂತಹದ್ದು ಪ್ರಚೋದನೆ ಮಾಡುವ ರೀತಿಯಲ್ಲಾಗಿತ್ತು. ಆ ಪ್ರಚೋದನೆಯ ಕಾರಣಕ್ಕಾಗಿ ನಮಗೆ ಈಗ ಅನಿಸ್ತಾ ಇದೆ ಇದರ ಹಿಂದೆ ಪೂರ್ವ ಪ್ರಾಯೋಜಿತವಾದಂತಹ ಒಂದು ಕೃತ್ಯವೇ ಅನ್ನುವಂಥ ಸಂಶಯ ನಮಗಿದೆ. ಇದನ್ನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಬಯಲಿಗೆ ಎಳಿಬೇಕು ಅನ್ನೋದಾಗಿದೆ ನಮ್ಮ ಆರೋಪ.
ಅಂದ್ರೆ ಹೀಗೆ ಮಾಡಿಸಿ ರಾಮ ಮಂದಿರದ ಪಕ್ಕ ರುಂಡವನ್ನು ತಂದು ಹಾಕಿಸಿದ್ದು ಬಿಜೆಪಿ ಅಂತ.
ಆ ಆಗಿರ್ಬಹುದು, ಸಂಘ ಪರಿವಾರ ಆಗಿರ್ಬಹುದು. ಯಾಕಂತ ಹೇಳಿದ್ರೆ ಹಿಂದೆ ಇಂಥ ಹಲವು ಘಟನೆಗಳು ದೇಶಾದ್ಯಂತ ನಡೆದಿದೆ. ಹಾಗಾಗಿ ದೇವಸ್ಥಾನದಲ್ಲಿ ಹಂದಿಯ ಮಾಂಸವನ್ನು ಹಾಕಿ ಗಲಭೆ ನಡೆಸಲಿಕ್ಕೆ ಪ್ರಯತ್ನ ಮಾಡಿರುವಂತಹದ್ದು ನಮ್ಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ.
ಮೂಳೂರು
ಹಾಗಿರುವಾಗ ನಮಗೆ ಸಂಶಯ ಇದೆ.
ಮೂಳೂರು ಮಸೀದಿಯಲ್ಲಿ ಹಂದಿದವರು.
ಆ ಮೂಳೂರು ಮಸೀದಿಯಲ್ಲಿ ಹಂದಿದನ ಪ್ರಕರಣ ಆಗಿರುವಂತಹದ್ದು ಆರೇಳು ವರ್ಷಗಳ ಹಿಂದೆ ಎಲ್ಲ ನಿಮ್ಗೆ ಗೊತ್ತಿದೆ ಅಲ್ಲ. ಇಂಥ ಹಲವು ಘಟನೆಗಳು ನಡೆದಿದೆ ಜಿಲ್ಲೆಯಲ್ಲಿ. ಪ್ರಕರಣದ ಆರೋಪಿಗಳ ಹೆಸರನ್ನೆಲ್ಲ ಎಳೆದಾಕಿದ್ದಾರೆ. ಅವರಿಗೆ ಬೇರೆ ದಾರಿ ಇಲ್ಲ. ಅವರಿಗೆ ಈಗ ಸಮಾಜದ ಮುಂದೆ ಏನು ಹೇಳ್ಬೇಕಂತಲೂ ಗೊತ್ತಿಲ್ಲ. ಅದನ್ನ ಮರೆಮಾಚಲಿಕ್ಕೆ ಅವರು ಇನ್ನೂ ಕೂಡ ಕಟ್ಟುಕತೆಗಳನ್ನ ಕಟ್ಟಿಕೊಂಡು ಬರ್ತಾರೆ. ನಮ್ಗೆ ಹೇಳಲಿಕ್ಕಿರುವಂತಹದ್ದು, ಪೊಲೀಸ್ ಇಲಾಖೆ ಇಂತಹ ಪ್ರಕರಣಗಳು ನಡೆದಾಗ ಇವರು ಪ್ರಚೋದನೆ ಮಾಡ್ತಾರೆ, ಜನರನ್ನ ಕೆರಳಿಸ್ತಾರೆ, ಅದಾಗಬಾರ್ದು. ನೈಜತೆ ಏನಿದೆ ಪೊಲೀಸ್ ತನಿಖೆ ಮೂಲಕ ಹೊರಗಡೆ ತರ್ತಾರೆ. ಅದು ಬಿಟ್ಟು ಅದಕ್ಕೆ ಮುಂಚೆ ಬಂದು ಶಾಸಕರುಗಳು ಪ್ರಚೋದನೆ ಮಾಡುವುದು, ಬಿಜೆಪಿ ಸಂಘ ಪರಿವಾರದ ನಾಯಕರುಗಳು ಪ್ರಚೋದನೆ ಮಾಡುವುದು, ಈ ರೀತಿಯಾದಂತಹ ಕ್ರಿಯೆಗಳೇನಾಗ್ತದೆ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ರೀತಿಯ ವಾತಾವರಣ ಇದೆ, ಅದನ್ನು ಮತ್ತೆ ಉಡುಪಿಗೆ ತರುವಂತಹ, ಎಳೆದು ತರುವಂತಹ ಪ್ರಯತ್ನವನ್ನ ಬಿಜೆಪಿ ಮತ್ತು ಸಂಘ ಪರಿವಾರದ ನಾಯಕರುಗಳು ಮಾಡ್ತಾ ಇದ್ದಾರೆ. ಅದು ಆಗ್ಬಾರ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂರು ಕೊಲೆ ನಡೆದಾಗ, ಎರಡು ಮುಸ್ಲಿಮರ ಕೊಲೆ ನಡೆದಾಗ ಒಬ್ಬರೇ ಒಬ್ಬ ಹಿಂದೂಗೆ ಹೊಡೆಯಲಿಲ್ಲ. ಅದೇ ಸುಹಾಸ್ ಶೆಟ್ಟಿ ಕೊಲೆ ಮಾಡಿದಾಗ ಇವರು ಇಡೀ ಹತ್ತು ಕಡೆಗಳಲ್ಲಿ ದಾಳಿ ನಡೆಸ್ತಾರೆ. ಅಂದ್ರೆ ಇವರ ಉದ್ದೇಶ ಇರುವಂತದ್ದೇನು? ಜನರನ್ನ ಕೆರಳಿಸಬೇಕು, ಕೋಮುಗಲಭೆ ಮಾಡಬೇಕು ಅನ್ನುವಂಥದ್ದು. ನಮ್ಗೆ ಅದಿಲ್ಲ. ನಾವೇನು ಹೇಳುವಂತಹದ್ದು, ಶರಣ್ ಪಂಪೆಲ್ರಂತವ್ರು ಬಂದು, ಯಶ್ಪಾಲ್ರಂತವ್ರು ಬಂದು ಒಂದು ಸಮಾಜದಲ್ಲಿ ಸಮಾಧಾನ ಶಾಂತಿ ಇರುವಾಗ ಅದನ್ನು ಒಡೆಯುವಂತ ಕೆಲಸ ಮಾಡಬಾರ್ದು. ಇದಾಗಿದೆ ನಾವು ಬಯಸುವಂತದ್ದು.